ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚೊಲ್ಲರ್ ಪುರ? ಏರೆನ್ನ ವಿಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪಚ್ಚಿ ಪನೊಂದು. ಇಂತ ವಿಷಯ ದಾದ ಗೊತ್ತುಂಡೆ, ಅದಿಮೆ ಪೂರ ಮುಗಿಂಡೆ. ಎಣ್ಣ ಕೋಡೆ ಮಗಲ್ನ ಶಾಲೆಗ್ಲ ಪೋದಿತ್ತ, ಅಕ್ಕಲ ಬತ್ತಿತ್ತಲ್ಲ, ಅಂಚ ಒಟ್ಟಿಗೆ ಪೋದು ಅಲೇನೊಂಚೂರು ಕೂಲಿದಲೆಗ್ ಪ್ರಾಬ್ಲಮ್ ಇತ್ತನು. ಅಂಚ ಡಾಕ್ಟರ್ ಅಡೆ ಪೋದು ಒಂಚೂರು ಕ್ಲೀನ್ ಪೂರ ಮನ್ಪದು ಮರ್ದು ದೆತ್ತು ಕೊರ್ದು ಅಲೇನೊಂಜಿ ಹೋಟೆಲ್ಡ್ ಒಣಸು ಮನ್ಪದು ಪಿರ ಹಾಸ್ಟೆಲ್ಗೆ ಬುಡ್ದು ಅಕ್ಕನಕ್ಲ ಅಕ್ಲ ಇಲ್ಲಡೆ ಪೇರಿ ಯಾನ್ ಎನ್ನ ಇಲ್ಲಗ್ ಬತ್ತೆ. ಅಂಚ ಇನಿ ದಾದ ಗೊತ್ತುಂಡೆ, ನಮ್ಮೊಂಜಿ ಇತ್ತೆ ಒಂಜಿ ಕೆತ್ತಿದ ಅಂದು ಮನ್ಪುನಿ ಏಪ ತುಂಡಲ ಆಮ್ಲೆಟ ಹಾಫ್ ಆಯಿಲ ಅತ್ತಂಡ ಅಂದು ಇಂಜಪ್ಪ ಎಗ್ ಮಸಾಲೆದ ಪೊಡಿ ಪಾರ್ದು ಪೂರ ನಮ್ಮ ಮಂತೊಂದು ಇಪ್ಪ ನಮಗ್ ತಿಂದು ತಿಂದದು ಬೇಜಾರಾದಿಪ್ಪುಂತುಲೆ ಐನೆ. ಅಂಚ ನಿಕ್ಲೆಗ್ ಒಂಜಿ ಸೂಪರ್ ಐನೊಂಜಿನ ತೆ ತೆತ್ತಿದ ಸುಕ್ಕ ಪನೊಲಿ. ಸುಕ್ಕ ಬಾರಿ ಶೋಕ ನಮ್ಮ ಅಕ್ಕುಂಡತೆ ರಡ್ಡ್ ಕೆತ್ತಿ ಇತ್ತಂಡ ನಮೊಂಜಿತ್ತೆ ಎಗ್ ಮಸಾಲೆ ಪೂರ ಮಂತ್ ನಮಕ್ ರಡ್ಡ್ ಜನ ಉಂಡ್ರೆ ಆಪುಂಡು. ಆಂಡ ಅಂದೇನುಂಡತೆ ಒಂಜಿ ನಾಲೈನ್ ಜನಕ್ ಉಣೊಲಿ ಆತ್ ಅಂದು ಆಪುಂಡು. ಪಂಡ ನಮ್ಮ ಐಕ್ ಸಾಮಾನು ಪೂರ ಪಾಡ್ದು ತಾರಾಯಿ ಕೊತ್ತಂಬರಿ ಜೀರಿಗೆ ಪೂರ ಪಾಡ್ದು ಐನ್ ಉಂದು ಮನ್ಪೆರುಂಡು, ಪೊಡಿ ಮಂತದು ಐಕ್ ತಾರಾಯಿ ಪೂರ ಪಾಡ್ದು ಮನ್ಪೆರುಂಡು. ನಿಕ್ಲೆಗ್ ಯಾನ್ ಎಂಚ ಮನ್ಪವನು ಪಂಡದು ತೋಜ್ಪವೆ ಬಲೆ. ತುಲೆ ಯಾನೊಂಜಿ ಐನ್ ಆಜಿ ಏಳು ಮುಂಚಿದೆ ತೊಂದೆ, ಬೊಕ್ಕ ಚೂರು ಕೊಂದು ಜೀರಿಗೆ ಒಂಜಿ ಕಾಲು ಚಮಚದಾತ್ ಜೀರಿಗೆ, ಅರ್ಧ ಚಮಚದಾತ್ ಕೊತ್ತಂಬರಿ ದೆತ್ತೊಂದೆ. ಬೊಕ್ಕ ನಮ್ಮ ದಾದ ಗೊತ್ತುಂಡೆ, ಇಂದು ಮೆಂತೆ ಇಂದೆನ್ ನಮ್ಮ ಪಜ್ಜೆ ದೆತ್ತೊಂದ. ಬೊಕ್ಕ ಮೆಂತೆನು ನಮ್ಮ ಚೂರು ಪೊತ್ತುದು ಪಾಡೊಡು, ದಾಯೆ ಪಂಡ ನಾಲು ಒಂದು ಮೆಂತೆ ಯಾವು ದಾಯೆ ಪಂಡ ಅವು ಒಂದು ಕೈಪುಣಿ ಇಂದು ಆಪುನೆಗೋಸ್ಕರ ಞೋಲಿ ಆಪುನು ಕಜ್ಪು, ಐಕೋಸ್ಕರ ನಮ್ಮ ಚೂರು ನೇನು ಪೊತ್ತುದು ಪಾಡ್ದು ಪಾಡ್ಗ. ಬೊಕ್ಕ ಬೇಸೊಪ್ಪುಲ್ಲ ಅಂಚನೆ ಚೂರು ಪೊತ್ತುದು ಪಾಡ್ಗ. ಬಲ ಬೇಸೊಪ್ಪುಲ ಚೂರು ಕೊತ್ತಂಬರಿ ಕೊತ್ತಂಬರಿ ಸಾರಿ ಮೆಂತೆಲ ಬೇಸೊಪ್ಪುಲ ಚೂರು ಫ್ರೈ ಮನ್ಪುಗ, ಯಾವ ಚೂರು ಫ್ರೈ ಅಂಡ ನೆನ್ನ ಮತ್ತೆ ಗ್ರೈಂಡ್ ಮನ್ಪುಗ. ಒಂದು ನೀರು ಪಾಡಂದೆ ಪೊಡಿ ಪೊಡಿ ಅನ್ಪುಗ. ಒಂಜಿ ಟೊಮೆಟೊ ದೆತ್ತೊಂದೆ, ಬೊಕ್ಕ ಅರ್ಧ ಗಂಟೆ ನೀರುಳ್ಳಿ ದೆತ್ತೊಂದೆ, ಒಂದು ತುಂಡು ಒಂಜಿ ಮೂಜಿ ಇಂದೆತ್ತ ಎಸಲು ಬೆಳ್ಳುಳ್ಳಿ ದೆತ್ತೊಂದೆ. ತುಲಾಯನ ಒಂಜಿ ಸ್ಪೂನ್ ದಾತ್ ಎಣ್ಣೆ ಮೈತದೆ. ಎಣ್ಣೆ ಬೆಚ್ಚಾನಾಗ ಎಣ್ಣೆ ಬೆಚ್ಚಾವಡು.
ತುಲೆ ಒಗ್ಗರಣೆಗೆ ಚೂರು ದಾಸೆಮಿ ಪಾಡುಗ. ದಾಸೆಮಿ ಪುಡನಾಗ ಚೂರು ಬೇಸೊಪ್ಪು. ಬೊಕ್ಕ ನಮ ನೀರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮಂತ್ ದೀತತೆ ಐನ್ ಪಾಡುಗ. ಉಂದು ಸೋಕು ಫ್ರೈ ಆವಡ್. ಟೊಮೆಟೊ ನೀರುಳ್ಳಿ ಬೇಗ ಫ್ರೈ ಆವಡಂಡ ಚೂರು ಉಪ್ಪು ಪಾಡುಗ. ನಮಕ್ ಏತ್ ಟೇಸ್ಟ್ ಉಪ್ಪು ಪೋಡು ಆತ್ ಪಾಡೋಡು. ಬೊಕ್ಕ ಅದಾದ ಗೊತ್ತನೆ ಮಂಜಲ್ ದೊಡಿ ಪಾಂಡ ಪಕ್ಕ ಫ್ರೈ ಆಪುಂಡು ಟೊಮೆಟೊ ನೀರುಳ್ಳಿ ಪೂರ. ಮಂಜಲ್ ದೊಡಿ ಪಾಡುಗ. ಸರಿ ಫ್ರೈ ಆವಡು. ತುಲೈತೆ ಟೊಮೆಟೊ ನೀರುಳ್ಳಿ ಪೂರ ಪೊರ್ಲು ಫ್ರೈ ಆತುಂಡು ಸೋಕು. ಇತ್ತೆ ನಮ್ಮ ಕಡೆ ದಿತ್ತಿನ ಮಸಾಲೆಯನ್ನು ಪಾಡುಗ. ನೆಕ್ ಚೂರು ನೀರು ಮೈಪ್ಲೆ ದಾಯೆ ಪಂಡ ಅರೆಪು ಚೂರುಂದು ಆವಡತೆ ಇಜಿಂಡ ಪಜ್ಜಿ ಮುರಿ ಅರ್ಪುನು. ಪೊರ್ಲು ಇತ್ತೆ ಫ್ರೈ ಆವಡು. ಇತ್ತೆ ಸೋಕು ಮಸಾಲೆ ಫ್ರೈ ಆತನು. ಇತ್ತೆ ನಮ್ಮದಕ್ಕೆ ಕೆತ್ತಿ ಪಾಡುಗ. ಒಂದು ಪೊರ್ಲು ಫ್ರೈ ಆವಡು.
ತುಲೆ ಕೆತ್ತಿ ಶೋಕು ಫ್ರೈ ಆವೊಂದುಂಡು. ಸೋಕು ಫ್ರೈ ಆಂಡ್ ಇತ್ತೆ ಯಾವು ನನ. ತುಲೆ ಕೆತ್ತಿದ ಸುಕ್ಕ ರೆಡಿ ಆಂಡ್. ನಮ್ಮ ಐತೆ ರಡ್ಡ್ ಕೆತ್ತಿಡುಂಡತೆ. ಐತೆ ನಮ್ಮ ಆಮ್ಲೆಟ್ ಮುರ ಮನ್ಪುಂಡ ಒರಿ ಒರಿಯ ಗುಣೊಲಿ. ಇಂದೆಟ್ ತುಲೆ ಒಂಜಿ ನಾಲ್ ಜನ ಕುಣೊಲಿ. ಅಂಚನೆ ನಿಕುಲ್ಲ ಒರ ಟ್ರೈ ಮಂತ್ ತೂಲೆ, ಬಾರಿ ಶೋಕ್ ಆಪುನು ಉಣಿಯರೆ. ಬೆಚ್ಚ ಬೆಚ್ಚ ಗಂಜಿಗ್ ಉಂದು ಎಡ್ಡೆ ಆಪುನು. ಉಂದು ಜೋಕ್ಲೆ ಪೂರ ಇಂಚಿ ಮಂತ್ ಕೊರ್ಂಡ ಅಕ್ಲೆ ಮಸ್ತ್ ಇಷ್ಟ ಆಪುಂಡು. ಕೆಲವೆರ್ ತುಲೆ ಕೆತ್ತಿ ತಿನ್ಪುಜೆರ್, ಅಕ್ಲೆ ಪೂರ ಇಂಚ ಮಂತ್ ಕೊರ್ಲೆ, ಅಕ್ಲೆ ಬಾರಿ ಇಷ್ಟ ಬತ್ತ ತಿನ್ಪೆರ್. ಅಂಚನೆ ಇಂದೇನು ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲೆ, ಕಮೆಂಟ್ ಕೊರ್ಲೆ ಪನೊಂದು ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬೈ ಬಾಯ್.